ಶ್ವಾನ ಪ್ರೇಮ ಅಗಲಿದ ಗ್ರಾಮ ಬಸವನಿಗೆ ಅಂತಿಮ ವಿದಾಯ ಹೇಳಿದ ನಾಯಿಗಳು. ಮೇಟಗಳ್ಳಿಯಲ್ಲಿ ಹೃದಯ ಸ್ಪರ್ಶಿ ಘಟನೆ. ನಿಯತ್ತಿಗೆ ಮತ್ತೊಂದು ಪದವೇ ನಾಯಿ ಎಂಬ ಮಾತಿದೆ. ಮೇಟಗಳ್ಳಿಯಲ್ಲಿ ನಡೆದ ಘಟನೆ ಸಾಕ್ಷಿಯಾಗಿದೆ. ಹುಚ್ಚು ನಾಯಿ ಕಡಿದು ಮೃತಪಟ್ಟ ಮಹಾಲಿಂಗೇಶ್ವರ ದೇವಾಲಯದ ಬಸವನ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾದ ಶ್ವಾನಗಳು ಸ್ನೇಹಕ್ಕೆ ತುಂಬು ಅರ್ಥ ನೀಡಿವೆ. ನಿನ್ನೆ ಮಹಾಲಿಂಗೇಶ್ವರನ ದೇವಾಲಯದ ಬಳಿ ಗ್ರಾಮದ ಬಸವನಿಗೆ ವಿಧಿವಿಧಾನವಾಗಿ ಅಂತ್ಯಕ್ರಿಯೆ ನೆರವೇರಿಸಿ ಗ್ರಾಮಸ್ಥರು ಅಂತಿಮ ವಿದಾಯ ಹೇಳಿದರು. ಎಲ್ಲ ಹಂತದಲ್ಲೂ ಎರಡು ಶ್ವಾನಗಳ ಜೊತೆಯಲ್ಲೇ ಇದ್ದು ವಿಶೇಷವಾಗಿ ಗಮನ ಸೆಳೆದವು. ಹುಚ್ಚು ನಾಯಿ ಕಡಿದ ಪರಿಣಾಮ ಬಸವ ಸಾವನ್ನಪ್ಪಿತ್ತು. ಮಹಾಲಿಂಗೇಶ್ವರನ ದೇವಾಲಯಕ್ಕೆ ಬಸವನನ್ನ ಮೀಸಲಿಡಲಾಗಿತ್ತು. ಬಸವನಿಗೆ ಮಹಾಲಿಂಗ ಎಂದು ಸಹ ಕರೆಯಲಾಗುತ್ತಿತ್ತು. ಮಹಾಲಿಂಗನಿಗೆ ಆಪ್ತರಾಗಿದ್ದವರು ಬ್ಲ್ಯಾಕಿ ಮತ್ತು ಬ್ರೌನಿ. ಈ ಎರಡು ನಾಯಿಗಳು ಒಬ್ಬರನ್ನೊಬ್ಬರು ಬಿಟ್ಟಿರಲಾದಂತಹ ಸ್ನೇಹ ಆಪ್ಯಾಯತೆ ಈ ಮೂವರಲ್ಲಿ ಇತ್ತು. ಮಹಾಲಿಂಗನ ಅಗಲಿಕೆ ಶ್ವಾನಗಳು ಕೊರಗುವಂತೆ ಮಾಡಿತ್ತು. ನಿನ್ನೆ ಮಹಾಲಿಂಗನ ಮೃತದೇಹವನ್ನ ಮೇಟಗಳ್ಳಿ ಹಾಗೂ ಬಿಎಂ ಶ್ರೀನಗರ ಬಡಾವಣೆಯಲ್ಲಿ ಮೆರವಣಿಗೆ ಮಾಡಿ ಎಲ್ಲರಿಗೂ ಅಂತಿಮ ದರ್ಶನಕ್ಕೆ ಅವಕಾಶ ನೀಡಿ ದೇವಾಲಯದ ಪಕ್ಕದಲ್ಲೇ ಜೆಸಿಬಿ ಮೂಲಕ ಗುಂಡಿ ತೆಗೆದು ಅಂತಿಮ ಕಾರ್ಯ ನೆರವೇರಿಸಲಾಯಿತು. ಈ ಎಲ್ಲ ಹಂತದಲ್ಲೂ ಬ್ಲ್ಯಾಕಿ ಹಾಗೂ ಬ್ರೌನಿ ನಾಯಿಗಳು ಜೊತೆಯಲ್ಲೇ ಇದ್ದು ಮೂಕ ಸಾಕ್ಷಿಯಾಗಿ ನಿಂತು ತಮ್ಮ ಸ್ನೇಹಕ್ಕೆ ಅರ್ಥ ನೀಡಿದವು. ಅಂತಿಮ ಕ್ಷಣದಲ್ಲಿ ಎರಡು ನಾಯಿಗಳು ಮಹಾಲಿಂಗನ ದರ್ಶನ ಪಡೆದು ತಮ್ಮದೇ ಆದ ರೀತಿಯಲ್ಲಿ ನಮನ ಸಲ್ಲಿಸಿ ಹಿಂದಿರುಗಿದವು. ಈ ಹೃದಯ ಸ್ಪರ್ಶಿ ಘಟನೆಗೆ ಮೇಟಗಳ್ಳಿ ಜನ ಸಾಕ್ಷಿಯಾದರು.